It's still like have to go forward.
ಕನ್ನಡದಲ್ಲಿ ಆ ಥರ ಎಷ್ಟು ಜನ ನಿಮ್ಮ ಪ್ರೊಡಕ್ಷನ್ನಲ್ಲಿ ಇದ್ದಾರೆ?
Sir, ಸದ್ಯಕ್ಕೆ ಇವಾಗ ಶಿವಣ್ಣನ ಜೊತೆ ಒಂದಾಗಿದೆ, ಧ್ರುವ ಸರ್ಜಾ ಅವ್ರದ್ದು, ಶ್ರೀಮುರಳಿ ಅವ್ರದ್ದು, ದರ್ಶನ್ ಅವ್ರದ್ದು ಮಾತುಕತೆ ನಡೀತಾ ಇದೆ. ಸೊ ಇವಾಗಂತೂ ಸದ್ಯಕ್ಕೆ ಇರೋದು ಇದು. I don't know like how else like it will take it forward ಅಂತ.
ತೆಲುಗುನಲ್ಲಿ ನಿಮಗೆ ತುಂಬ, ಅಂದರೆ ತಮಿಳಿಗಿಂತ ಕಂಪೇರ್ ಟು ತೆಲುಗು ತುಂಬ ಸೂಪರ್ ಹಿಟ್ ಸಿನಿಮಾಗಳೆಲ್ಲ ಮಾಡಿದ್ರಿ.
ಹೌದು ಸರ್.
ತುಂಬ ದೊಡ್ಡ ಸಿನಿಮಾಗಳು ಮಾಡಿದ್ರಿ. ಸೊ ಎಲ್ಲ ಕನ್ನಡದಲ್ಲಿ ಯಾರು ಹ್ಯಾಪಿ ಅಂದರೆ ಒಳ್ಳೆ ಸಿನಿಮಾ ಮಾಡಿದ್ರಿ, it's happy. So ಆ ಒಂದು ಕ್ರೇಜು ಅಥವಾ ತೆಲುಗಿನ ಸಕ್ಸಸ್ಸು ಈ ಸಿನಿಮಾದಿಂದ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀರಾ ಪಿನಾಕಯಿಂದ?
ಸರ್, ಡೆಫಿನೆಟ್ಲಿ ಸರ್. ಇದು actually my brother gave it to us as a challenge. Okay, ಈ ಸಿನಿಮಾನ ಯಾವ ರೀತಿ ನೀವು ಮಾಡ್ಬೋದು, it's not for Kannada or Telugu, for any film for that matter, how can you make a movie? ಒಂದು ಪ್ರೊಡಕ್ಷನ್ ಸೈಡಿಂದ ಇರ್ಬೋದು, ಒಂದು ಸ್ಟೋರಿ ಸೈಡಿಂದ ಇರ್ಬೋದು, like varied aspects of it we need to take it as like ಒಂದು ಡೆಡಿಕೇಶನಿಂದ ಒಂದು like if you start working from the root of it, it's always says that like ನಾವು ಒಂದು 20 ಕೋಟಿ ಅಂತ ಹಾಕೊಂಡು ಹೋದ್ವಿ, 40 ಕೋಟಿ ಆಗೋಗಿದೆ. ಹೇಗಾಯಿತು? ಆಗಲ್ಲ ತಾನೆ, ಅದಕ್ಕೆ ಸಾಧ್ಯ ಇಲ್ಲ. It's nothing but planning is not correct or cooperation is not there, like many aspects ಆಗಲ್ಲ. ಸೊ ಅಂಥದ್ದು ಏನೂ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಕೈ ಸೇರಿಸಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ this is one of the movie for us.